IPL 2025ರ 41ನೇ ಪಂದ್ಯ ಸನ್ರೈಸರ್ಸ್ ಹೈದರಾಬಾದ್ ಹಾಗೆ ಮುಂಬೈ ಇಂಡಿಯನ್ಸ್ ನಡುವೆ ನಡೆಯಿತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ Ishan Kishan ಮರೆಯಲಾಗದ ಮರ್ಮಾಘಾತವನ್ನೇ ಕೊಟ್ಟಿದ್ದಾರೆ. ರಾಜೀವ್ ಗಾಂಧಿ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ ಸನ್ರೈಸರ್ಸ್ಗೆ ಉತ್ತಮ ಆರಂಭ ಸಿಗಲಿಲ್ಲ. ಆರಂಭಿಕ ಹೆಡ್ 0ಗೆ ಔಟ್ ಆದ್ರೆ ನಂತರ ಬಂದವರು ಬ್ಯಾಕ್ ಟು ಬ್ಯಾಕ್ ಔಟ್ ಆಗ್ತಾ ಹೋದ್ರು. ಆದರೆ Ishan Kishan ಕೂಡ ಯಾವುದೇ ಪರಿಣಾಮ ಬೀರದೆ ಮೂರನೇ ಓವರ್ನಲ್ಲಿ 1 ರನ್ ಬಾರಿಸಿ ಔಟ್ ಆದ್ರು. ಆದ್ರೆ ಅವರು ಔಟ್ ಆದ ರೀತಿ ಇದೆಯಲ್ಲ, ನಿಜಕ್ಕೂ ಶಾಕಿಂಗ್ ಅನ್ಸುತ್ತೆ. ಯಾಕಂದ್ರೆ ಅಂಪೈರ್ ವೈಡ್ ನೀಡೋದಕ್ಕೆ ಹೋದ ಎಸೆತದಲ್ಲಿ ಔಟ್ ಆಗಿದ್ದೀನಿ ಅಂತ ಸ್ವತಃ Ishan Kishan ಅವರೇ ಪೆವಿಲಿಯನ್ ಸೇರ್ಕೊಂಡ್ರು. ಆದ್ರೆ ನಂತರ ರಿವ್ಯೂನಲ್ಲಿ ಕಂಡುಬಂದ ದೃಶ್ಯ ಎಲ್ಲರನ್ನೂ ಬೆಚ್ಚಿ ಬೀಳಿಸ್ತು. ಹೈದರಾಬಾದ್ ಇನ್ನಿಂಗ್ಸ್ನ ಎರಡನೇ ಓವರ್ನಲ್ಲಿ ಸ್ಫೋಟಕ ಆರಂಭಿಕ ಆಟಗಾರ Travis Head ಅವರನ್ನ ಟ್ರೆಂಟ್ ಬೋಲ್ಟ್ ಪೆವಿಲಿಯನ್ ಗಟ್ಟಿದ್ರು. ಹೀಗಾಗಿ ಸೀಸನ್ನ ಮೊದಲ ಪಂದ್ಯದಲ್ಲಿ ಶತಕ ಸಿಡಿಸಿದ್ದ, ಆದರೆ ನಂತರ ಕಳಪೆ ಫಾರ್ಮ್ನಿಂದ ಬಳಲ್ತಾ ಇದ್ದ Ishan Kishan ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಬಂದ್ರು. ತನ್ನ ಹಳೆ ಫ್ರಾಂಚೈಸಿ ವಿರುದ್ಧ ಕೊನೆ ಪಂದ್ಯದಲ್ಲಿ ಬೇಗನೆ ವಿಕೆಟ್ ಒಪ್ಪಿಸಿದ ಕಿಶನ್ ಅವರಿಂದ ಈ ಸಲ ತುಂಬಾನೇ ನಿರೀಕ್ಷೆಗಳಿದ್ವು. ಆದರೆ ಈ ಸಲ Ishan Kishan ಮಾಡಿದ ಎಡವಟ್ಟು ಇಡೀ ಮೈದಾನವನ್ನೇ ಅಚ್ಚರಿಗೊಳಿಸುವಂತೆ ಮಾಡಿದೆ. ಮೂರನೇ ಓವರ್ ಆರಂಭದಲ್ಲಿ ಇಶಾನ್ ಸ್ಟ್ರೈಕ್ನಲ್ಲಿದ್ರೆ ವೇಗಿ ದೀಪಕ್ ಚಹಾರ್ ಬೌಲಿಂಗ್ ಮಾಡೋದಕ್ಕೆ ಶುರು ಮಾಡಿದ್ರು. ಮೊದಲ ಬಾಲ್ ಲೆಗ್ ಸ್ಟಂಪ್ನ ಹೊರಗಡೆ ಇತ್ತು. ಇದನ್ನ ಇಶಾನ್ ಆಡೋದಕ್ಕೆ ಟ್ರೈ ಮಾಡಿದ್ರು. ಅಂಪೈರ್ ಅದನ್ನ ವೈಡ್ ಅಂತ ಘೋಷಿಸೋದಕ್ಕೆ ಮುಂದಾದ್ರು. ಆದ್ರೆ ಇಲ್ಲಿ ತನ್ನ ಪ್ರಾಮಾಣಿಕತೆಯನ್ನ ಪ್ರದರ್ಶಿಸೋದಕ್ಕೆ ಮುಂದಾದ ಕಿಶನ್ ನಡೆ ಒಂದು ಕ್ಷಣ ಅಂಪೈರ್ಗೂ ಕನ್ಫ್ಯೂಸ್ ಮಾಡ್ತು. ಹೀಗಾಗಿ ವೈಡ್ ನೀಡೋದಕ್ಕೆ ಎರಡು ಕೈಗಳನ್ನ ಅಗಲಿಸಿದ ಅಂಪೈರ್ ನಂತರ ಅದು ಔಟ್ ಅಂತ ಬಲಗೈನ ತೋರು ಬೆರಳನ್ನ ಮೇಲಕ್ಕೆ ಎತ್ತಿ ತೋರಿಸಿದ್ರು. ಇದನ್ನ ನೋಡಿದ ಬೌಲರ್ ಚಹರ್, ನಾಯಕ Hardik Pandya ಹಾಗೆ ಮುಂಬೈ ಇಂಡಿಯನ್ಸ್ನ ಇತರ ಆಟಗಾರರೆಲ್ಲ ಒಂದು ಕ್ಷಣ ಶಾಕ್ ಆಯ್ತು ಅವರಿಗೂ. ವಾಸ್ತವವಾಗಿ ಅಂಪೈರ್ ಆ ಚೆಂಡನ್ನ ವೈಡ್ ಅಂತ ಹೇಳ್ಬಿಟ್ಟಿದ್ರು. ಇದಕ್ಕೆ ಮುಂಬೈ ಆಟಗಾರರು ಯಾರೂ ಆಕ್ಷೇಪ ವ್ಯಕ್ತಪಡಿಸಿರ್ಲಿಲ್ಲ. ಆದ್ರೆ ತಕ್ಷಣ ಇಶಾನ್ ಸ್ವತಃ ಕ್ರೀಸ್ ಬಿಟ್ಟು ಪೆವಿಲಿಯನ್ ಕಡೆಗೆ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡಿದ್ರು. ಅಂತಹ ಪರಿಸ್ಥಿತಿಯಲ್ಲಿ ಅಂಪೈರ್ ಕೂಡ ಅವರನ್ನ ಔಟ್ ಅಂತ ಘೋಷಿಸಬೇಕಾಯ್ತು. Ishan Kishan ಅವರ ಪ್ರಾಮಾಣಿಕತೆ ನೋಡಿದ ಮುಂಬೈ ನಾಯಕ Hardik Pandya ಕೂಡ ಅವರ ಬೆನ್ನು ತಟ್ಟಿದ್ರು. ಆದರೆ ಸ್ವಲ್ಪ ಟೈಮ್ ಆದ್ಮೇಲೆ ಕ್ರೀಡಾಂಗಣದ ದೊಡ್ಡ ಪರದೆ ಮೇಲೆ ರಿವ್ಯೂ ತೋರಿಸಿದಾಗ ಎಲ್ಲರೂ ಶಾಕ್ ಆದ್ರು. ಯಾಕಂದ್ರೆ ಸರಿಯಾದ ನಿರ್ಧಾರ ಅಂಪೈರ್ ಮೊದಲು ನೀಡಿದ ಹಾಗೇನೆ ಇತ್ತು. ಸ್ನಿಕೋಮೀಟರ್ನಲ್ಲಿ ಚೆಂಡು Ishan Kishan ಅವರ ಜೆರ್ಸಿ ಅಥವಾ ಪ್ಯಾಡ್ ಅನ್ನ ತಾಗೇ ಇರಲಿಲ್ಲ. ಆದ್ರೂ Ishan Kishan DRS ಕೂಡ ತೆಗೆದುಕೊಳ್ಳದೆ ಪೆವಿಲಿಯನ್ಗೆ ಯಾಕೆ ಸೇರ್ಕೊಂಡ್ರು ಅನ್ನೋ ಕನ್ಫ್ಯೂಷನ್ಸ್, ಟೆನ್ಷನ್, ಆಕ್ರೋಶ ಎಲ್ಲವೂ ಕೂಡ ಅಭಿಮಾನಿಗಳ ಮನಸ್ಸಲ್ಲಿದೆ. ತಾನು ಔಟ್ ಆಗಿಲ್ಲ ಅನ್ನೋದು ಗೊತ್ತಾದ ಮೇಲೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೂತಿದ್ದ ಕಿಶನ್ ತನ್ಮೇಲೆ ತಾನು ಕೋಪಗೊಂಡ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಹಾಗೆ ತನ್ನನ್ನ ತಾನೇ ಶಪಿಸ್ಕೊಳ್ತಾ ಇರೋ ಹಾಗೆ ಕೂಡ ಕಾಣಿಸ್ತು. ಇಶಾನ್ ಮಾಡಿದ ತಪ್ಪಿಗೆ ತಂಡ ಬೆಲೆ ತೆರಬೇಕಾಯ್ತು. ಯಾಕಂದ್ರೆ ನಂತರ ಒಂದರ ಹಿಂದೆ ಒಂದರಂತೆ ವಿಕೆಟ್ ಪತನವಾಗ್ತಾ ಇದ್ದಿದ್ರಿಂದ 9ನೇ ಓವರ್ನ ವೇಳೆಗೆ ತಂಡದ 5 ವಿಕೆಟ್ಗಳು ಪತನವಾದವು. ಈ ಹಂತದಲ್ಲಿ ತಂಡದ ಸ್ಕೋರ್ ಕೇವಲ 35 ರನ್ಗಳಾಗಿತ್ತು. ಆದರೆ ಕ್ಲಾಸೆನ್ ಒಬ್ರನ್ನ ಬಿಟ್ರೆ ಉಳಿದ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಅಬ್ಬರಿಸಲಿಲ್ಲ. ಕ್ಲಾಸೆನ್ ಇರೋ ಕಾರಣಕ್ಕೇನೆ 100ರ ಗಡಿ ದಾಟ್ತು. ಕಷ್ಟಪಟ್ಟು 143 ರನ್ ಗಳಿಸಬೇಕಾಯಿತು. ಆದರೆ ಒಂದ್ ವೇಳೆ ಔಟ್ ಆಗದೆ Ishan Kishan ಕ್ರೀಸ್ನಲ್ಲಿದ್ದು ಹೆಚ್ಚು ರನ್ ಗಳಿಸಿದಿದ್ರೆ ತಂಡವನ್ನ ಗೆಲ್ಲಿಸೋ ಚಾನ್ಸಸ್ ಕೂಡ ಇತ್ತು. ಆದರೆ ಈ ರೀತಿ Ishan Kishan ನಡೆದುಕೊಂಡಿರೋದಕ್ಕೆ ಸಾಕಷ್ಟು ವಿವಾದಾತ್ಮಕ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ಅಭಿಮಾನಿಗಳು ಇದನ್ನೆಲ್ಲ ಗಮನಿಸಿದ ಮೇಲೆ ಮ್ಯಾಚ್ ಫಿಕ್ಸಿಂಗ್ ಆರೋಪವನ್ನ ಮಾಡ್ತಾ ಇದ್ದಾರೆ. 5 ಬಾರಿಯ ಚಾಂಪಿಯನ್ನೊಂದಿಗೆ ಅಂದ್ರೆ ಮುಂಬೈ ಇಂಡಿಯನ್ಸ್ ತಂಡದೊಂದಿಗೆ ಐಪಿಎಲ್ ವೃತ್ತಿ ಜೀವನ ಶುರು ಮಾಡಿದ ಕಿಶನ್ ಇನ್ನು ಮುಂಬೈ ಪರ ಆಡ್ತಿದ್ದಾರಾ ಅಂತ ಕೇಳಿ ಟ್ರೋಲ್ ಮಾಡ್ತಿದ್ದಾರೆ. Ishan Kishan ರಿವ್ಯೂ ತೆಗೆದುಕೊಳ್ಳದೆ ಪೆವಿಲಿಯನ್ ಕಡೆಗೆ ಹೋಗಿರೋದಕ್ಕೆ ಸನ್ರೈಸರ್ಸ್ ಅಭಿಮಾನಿಗಳು ಗಂಭೀರವಾಗಿ ಕೋಪಗೊಂಡಿದ್ದಾರೆ. SRH ತಂಡ ಕಳಪೆಯಾಗಿ ಆಡ್ತಾ ಇರೋ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಮ್ಯಾಚ್ ಫಿಕ್ಸಿಂಗ್ ಆರೋಪ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ Ishan Kishan ಔಟ್ ಆಗಿರೋ ವಿಚಾರವೇ ಹೆಚ್ಚು ಚರ್ಚೆಯಲ್ಲಿದೆ.